ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಇವತ್ತು ಬೇಳೆ ಒಬ್ಬಟ್ಟು ರೆಸಿಪಿ ಹಾಗೆ ಒಬ್ಬಟ್ಟು ಸಾಂಬಾರು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮೊದಲನೇದಾಗಿ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಎರಡು ಲೀಟ್ರಷ್ಟು ನೀರನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ. ನಂತರ ಈ ಕಡೆ ಒಂದು ಕಪ್ಪಷ್ಟು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಕಡಲೆಬೇಳೆ ಮತ್ತು ತೊಗರಿಬೇಳೆಯನ್ನು ಸಮ ಪ್ರಮಾಣದಲ್ಲಿ ತೊಗೊಂಡು ಮಾಡ್ತಿರುವಂತಹ ಬೇಳೆ ಒಬ್ಬಟ್ಟು. ಈ ಕಡಲೆಬೇಳೆಯನ್ನು ನೀಟಾಗಿ ವಾಶ್ ಮಾಡಿಕೊಂಡು ಈ ಕುದೀತಾ ಇರುವಂತಹ ನೀರಿಗೆ ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಮೊದಲು ಕಡಲೆಬೇಳೆಯನ್ನು ಹಾಕ್ಕೊಂಡು ಒಂದು ಕಾಲು ಭಾಗದಷ್ಟು ಬೇಯಬೇಕು, ಅಂದರೆ ತರ್ಟಿ ಪರ್ಸೆಂಟು ಬೇಳೆ ಬೇಯಬೇಕು. ನಂತರ ನಾವು ಒಂದು ಕಪ್ಪು ತೊಗರಿಬೇಳೆಯನ್ನು ತಗೊಂಡು ಅದನ್ನು ಸಹ ನೀಟಾಗಿ ವಾಶ್ ಮಾಡಿಕೊಂಡು ಬೆನ್ ಒಂದು ಕಾಲು ಭಾಗ ಅಂದರೆ ತರ್ಟಿ ಪರ್ಸೆಂಟು ಬೆಂದಿರುವಂತಹ ಕಡಲೆಬೇಳೆ ಜೊತೆಗೆ ಈ ತೊಗರಿಬೇಳೆಯನ್ನು ಸಹ ಸೇರಿಸ್ಕೊಂಡು ಬೇಯಿಸಬೇಕಾಗುತ್ತೆ. ಈಗ ತೊಗರಿಬೇಳೆನ ನೋಡಿ ಸ್ನೇಹಿತರೆ, ಒಂದು ಕಪ್ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಈಗ ಕಡಲೆಬೇಳೆ ಸ್ವಲ್ಪ ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ. ಸ್ವಲ್ಪ ಬೆಂದಿದೆ. ಈ ಟೈಮಲ್ಲಿ ನಾವು ತೊಗರಿಬೇಳೆಯನ್ನು ಸೇರಿಸ್ಕೊಳ್ಳೋಣ. ಎರಡನ್ನೂ ಸಹ ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ನೀವು ಯಾವ ಬೇಳೆಯನ್ನಾದರೂ ಕಡಿಮೆ ಮಾಡ್ಕೋಬೋದು, ಕಡಲೆಬೇಳೆ ಜಾಸ್ತಿ ಅಥವಾ ತೊಗರಿಬೇಳೆ ಜಾಸ್ತಿ ಯಾವುದನ್ನಾದರೂ ನೀವು ಜಾಸ್ತಿ ಮಾಡ್ಕೋಬೋದು. ಈಗ ಈ ಕಡೆ ಒಂದು ಮುನ್ನೂರೈವತ್ತು ಗ್ರಾಮಷ್ಟು ಮೈದಾಗೆ ಒಂದೂವರೆ ಚಮಚದಷ್ಟು ಚಿರೋಟಿ ರವೆಯನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಪಿಂಚ್ ಅಷ್ಟು ಸಾಲ್ಟನ್ನು ಸಹ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಂತರ ಕಾಲು ಚಮಚದಷ್ಟು ಅಡಿಗೆ ಅರಿಶಿನ. ಇಷ್ಟನ್ನು ಹಾಕ್ಕೊಂಡಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ನಾವು ಇದಕ್ಕೆ ಈ ಮೈದಾ ಹಿಟ್ಟನ್ನು ಕಲಸೋದಕ್ಕೆ ತಗೊಂಡಿರುವಂತಹ ನೀರು ಬಂದು ಒಂದು ಕಪ್ಪಷ್ಟು. ಯಾವ ಕಪ್ಪಲ್ಲಿ ಕಡಲೆಬೇಳೆಯನ್ನು ತಗೊಂಡೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರನ್ನು ತಗೊಂಡಿದ್ದೀನಿ. ಸಲ ನೀರನ್ನು ಹಾಕೋಬೇಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಮಿಕ್ಸ್ ಮಾಡ್ಕೊತ ಕಲಿಸ್ಕೊತ ಹೋಗಿ. ನೀವು ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕಾಗುತ್ತೆ. ನೀಟಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಗಂಟು ಬೀಳಿಸ್ಬೇಡ್ರಿ. ನೀಟಾಗಿ ಕಲಿಸ್ಕೊಳಕ್ಕೆ ಬಂದಿಲ್ಲ ಅಂದರೆ ಗಂಟು ಗಂಟು ಥರ ಆಗಿಬಿಡುತ್ತೆ ಮೈದಾ ಹಿಟ್ಟು. ಅದಕ್ಕೋಸ್ಕರ ನೀಟಾಗಿ ಸಮವಾಗಿ ಮಿಕ್ಸ್ ಮಾಡ್ಕೊತ ಹೋಗಿ. ನೋಡಿ, ಒಂದು ಕಪ್ಪಷ್ಟು ನೀರನ್ನು ನಾನಿಲ್ಲಿ ಉಪಯೋಗಿಸಿದ್ದೀನಿ. ಈಗ ಇದಕ್ಕೆ ಒಂದು ಮೂರು ಚಮಚದಷ್ಟು ಅಡುಗೆ ಎಣ್ಣೆನೂ ಸಹ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊಳೋಣ. ಇದು ನೀಟಾಗಿ ನೆಂದ್ಕೋಬೇಕು. ಹಾಗೆ ಈ ರವೆನ ಹಾಕಿದ್ವಲ್ಲ ಚಿರೋಟಿ ರವೆ, ಅದು ಸಹ ಚೆನ್ನಾಗಿ ಈ ಮೈದಾ ಹಿಟ್ಟು ಜೊತೆಗೆ ಹೊಂದ್ಕೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆನ ನೀಟಾಗಿ ಮಿಕ್ಸ್ ಮಾಡಿ ಇದು ಒಂದು ಅರ್ಧ ಗಂಟೆ ನೆನಿಬೇಕು. ಈಗ ಇದು ನೆನೆಲಿ ಸ್ನೇಹಿತರೆ, ನಾವೀಗ ಬೇಳೆ ಬೆಂದಿದೆಯಾ ಅಂತ ಒಂದು ಸಲ ನೋಡಿಕೊಂಡು ಈ ಬೇಳೆಯನ್ನು ಬಸ್ಕೋಬೇಕಾಗುತ್ತೆ. ಬೆಂದಿದೆ ಇವಾಗ ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡೂ ಸಹ ಕರೆಕ್ಟಾಗಿ ಬೆಂದಿದೆ. ಈಗ ನಾವು ಬೇಳೆಯ ಕಟ್ಟನ್ನು ತೆಗೆದಿಟ್ಕೊಳ್ಳೋಣ, ಅಂದರೆ ಬಸ್ಕೊಳ್ಳೋಣ.
ಈಗ ಸ್ಟವ್ ಆಫ್ ಮಾಡಿಕೊಂಡೆ ಸ್ನೇಹಿತರೆ. ಆ ಸ್ಟವ್ ಆಫ್ ಮಾಡಿಕೊಂಡು ಈಗ ನಾನು ಬೇಳೆ ನೀರನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಬೇಳೆ ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇದೇ ನೀರನ್ನು ನಾವು ಒಬ್ಬಟ್ಟು ಸಾಂಬಾರಿಗೆ ಬಳಸುವಂಥದ್ದು. ಈಗ ನಾನು ಈ ಬೇಳೆಗೆ ಯಾವ ಕಪ್ಪಲ್ಲಿ ಕಡಲೆಬೇಳೆ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಇದರ ತುಂಬ ಒಂದು ಕಪ್ಪು ತುಂಬಾ ಫುಲ್ಲಾಗಿ ಎರಡು ಕಪ್ಪು, ಒಟ್ಟು ಎರಡು ಕಪ್ಪು ಬೇಳೆಗೆ ಎರಡು ಕಪ್ಪಷ್ಟು ನಾನು ಬೆಲ್ಲವನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ಸ್ವೀಟ್ ಪ್ರಮಾಣ ಸ್ವಲ್ಪ ಜಾಸ್ತಿ ಬೇಕಂದರೆ ನೀವು ಎರಡೂವರೆ ಕಪ್ಪಷ್ಟು ಬೆಲ್ಲವನ್ನು ಹಾಕ್ಕೊಳ್ಳಿ. ಇಲ್ಲಿ ಏಲಕ್ಕಿ ಮತ್ತು ಒಣಶುಂಠಿ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನಂತರ ಇದಕ್ಕೆ ತುರಿದಿರುವಂತಹ ಕೋ ತೆಂಗಿನಕಾಯಿ ತುರಿಯನ್ನು ಸಹ ಒಂದು ಕಪ್ಪು ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಬಿಸಿ ಇರುವಾಗಲೇ ನಾವು ಮಿಕ್ಸಿ ಮಾಡ್ಕೊಳೋದ್ರಿಂದ ತುಂಬ ನುಣ್ಣಗಾಗುತ್ತೆ. ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಮಾಡಿಕೊಂಡ್ರೆ ಅಷ್ಟು ಬೇಗ ನುಣ್ಣಗಾಗೋದಿಲ್ಲ. ಹಾಗೆ ನುಣ್ಣಗೆ ರುಬ್ಕೊಳೋದ್ರಿಂದ ಒಬ್ಬಟ್ಟು ರುಚಿನೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ಈಗ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಮಿಕ್ಸ್ ಮಾಡ್ಕೊಂಡ ತಕ್ಷಣ ಮಿಕ್ಸಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಈ ರುಬ್ಬಿಟ್ಕೊಂಡ್ಮೇಲೆ ಎಲ್ಲವನ್ನು ಸಹ ಉಂಡೆಗಳನ್ನಾಗಿ ಮಾಡಿಟ್ಕೊಂಡ್ರೆ ನಾವು ಬೇಗನೆ ಒಬ್ಬಟ್ಟನ್ನು ತಟ್ಟೋದಕ್ಕೆ ಈಸಿ ಆಗುತ್ತೆ. ಈಗ ಇಲ್ಲಿ ಕಣಕ ಕಲಸಿಟ್ಟಿದ್ನಲ್ವ, ಅದು ಕೂಡ ತುಂಬ ಚೆನ್ನಾಗಿ ನೆಂದಿದೆ. ಹಾಗೆ ಉಂಡೆಗಳನ್ನಾಗೂ ಸಹ ಈ ಹೂರಣವನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಎರಡೂ ಸಹ ತುಂಬ ಚೆನ್ನಾಗಿ ಬಂದಿರುವಂತಹ ಒಬ್ಬಟ್ಟು ಹೂರಣ ಮತ್ತು ಕಣಕ. ನಾನೀಗ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಒಬ್ಬಟ್ಟನ್ನು ತಟ್ತೀನಿ. ನೋಡಿ, ಕಣಕ ಎಷ್ಟು ಚೆನ್ನಾಗಿ ಸಾಫ್ಟಿಗೆ ಹಾಗೆ ಕರೆಕ್ಟ್ ಹದದಲ್ಲಿ ಬಂದಿದೆ. ಇದಕ್ಕೆ ನಾವು ಈಗ ರೆಡಿ ಮಾಡ್ಕೊಂಡಿರೋ ಹೂರಣವನ್ನು ಉಂಡೆಯನ್ನು ಇಟ್ಬಿಟ್ಟು ಫೋಲ್ಡ್ ಮಾಡಿ ಎಕ್ಸ್ಟ್ರಾ ಬರುವಂತಹ ಮೈದಾವನ್ನು ತೆಗೆದುಬಿಟ್ಟು ತೆಗಿಬೇಕಾಗುತ್ತೆ. ನೋಡಿ, ಈ ರೀತಿ ಒಂದು ರೀತಿ ಕವರ್ ಆಗಿ ಕವರ್ ಮಾಡ್ಕೊಂಬಿಟ್ಟು ಹೂರಣಕ್ಕೆ ಈ ಎಕ್ಸ್ಟ್ರಾ ಬರುವಂತಹ ಮೈದಾವನ್ನು ತೆಗೆದುಬಿಟ್ಟು ತಟ್ಕೊಳ್ಳೋಣ. ಈಗ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ತಟ್ಬೋದು. ಹಾಗೆ ನೀವು ಇನ್ನು ಸ್ವಲ್ಪ ದೊಡ್ಡದಾಗೂ ಸಹ ತಟ್ಕೋಬೋದು, ಅಷ್ಟು ಚೆನ್ನಾಗಿ ಇಗ್ತಾ ಇದೆ ಈ ಒಬ್ಬಟ್ಟಿನ ಹೂರಣ ಮತ್ತು ಕಣಕ ಎರಡು ಸಹ ತುಂಬ ಚೆನ್ನಾಗಿ ಹದವಾಗಿ ಇರೋದ್ರಿಂದ ತುಂಬ ಚೆನ್ನಾಗಿ ಒಬ್ಬಟ್ಟುಗಳು ಬರ್ತಾ ಇದ್ದಾವೆ. ಈಗ ಹಂಚನ್ನು ಕಾಯೋದಕ್ಕಿಟ್ಟಿದ್ದೆ, ಹಾಗೆ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸಹ ಹಚ್ಚಿ ಈಗ ಒಬ್ಬಟ್ಟನ್ನು ಬೇಯಿಸ್ಕೊಳ್ಳೋಣ. ಇದೇ ಥರ ಎಲ್ಲ ಒಬ್ಬಟ್ಟುಗಳನ್ನು ಮಾಡಿಕೊಂಡಾದಮೇಲೆ ನಾನು ಒಬ್ಬಟ್ಟು ಸಾಂಬಾರು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ತುಂಬಾ ಈಸಿ ಸ್ನೇಹಿತರೆ. ಒಂದು ಮೇಯ್ನಾಗಿ ಏನಂದರೆ ಹೂರಣ ಮತ್ತು ಕಣಕ ಎರಡೂ ಸಹ ತುಂಬ ಹದವಾಗಿ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಯಾವುದೊಂದು ಸಹ ಹೂರಣ ಆಗಲಿ ಅಥವಾ ಕಣಕ ಆಗಲಿ ತೆಳು ಮಾಡಿಕೊಂಡ್ರೆ ಒಬ್ಬಟ್ಟು ಚೆನ್ನಾಗಿ ಬರೋದೇ ಇಲ್ಲ. ನೋಡಿ, ಈಗ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ರೀತಿಯಾಗಿ ತುಂಬ ಸೀಸೋದಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಬೇಯಿಸ್ಕೊಳ್ಳಿ ಎರಡು ಕಡೆಯಲ್ಲೂ. ಈ ರೀತಿ ಕಲರ್ ಗೋಲ್ಡನ್ ಕಲರ್ ಬಂದಾಗಲೇ ಒಬ್ಬಟ್ಟು ಚೆನ್ನಾಗಿ ಬೇಯೋದು. ಈಗೆಲ್ಲ ಒಬ್ಬಟ್ಟನ್ನು ಲಟ್ಟಿಸ್ಕೊಂಡು ಈ ರೀತಿ ಬೇಯಿ ಬೇಯಿಸ್ಕೊಳ್ಳೋಣ. ನೀವು ಒಬ್ಬಟ್ಟು ಲಟ್ಟಿಸೋದಕ್ಕೆ ಪ್ಲಾಸ್ಟಿಕ್ ಕವರ್ ಆದರೂ ಯೂಸ್ ಮಾಡಿ ಅಥವಾ ಬಟರ್ ಪೇಪರು ಅಥವಾ ಒಬ್ಬಟ್ಟು ಕವರೇ ಸಿಗುತ್ತೆ ಒಬ್ಬಟ್ಟನ್ನು ತಟ್ಟೋದಕ್ಕೆ. ಅದರ ಸಹಾಯದಿಂದ ನೀವು ಸಹ ನೀವು ಒಬ್ಬಟ್ಟನ್ನು ಮಾಡ್ಕೋಬೋದು. ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ನಿಂದ ಸಹಾಯದಿಂದ ಒಬ್ಬಟ್ಟನ್ನು ತಟ್ಕೊತಾ ಇದ್ದೀನಿ. ಇದರಲ್ಲೂ ಸಹ ತುಂಬ ಚೆನ್ನಾಗಿ ಬರ್ತಾಯಿದೆ. ಬಾಳೆ ಎಲೆಯಲ್ಲೂ ಸಹ ಮಾಡ್ತಾರೆ ಸ್ನೇಹಿತರೆ, ಅದು ಸಹ ತುಂಬ ಚೆನ್ನಾಗಿರುತ್ತೆ. ಬಾಳೆ ಎಲೆಯಲ್ಲಿ ಮಾಡುವಂತಹ ಒಬ್ಬಟ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೈದಾ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಹೆಲ್ತ್ ಕಾನ್ಷಿಯಸ್ ಇರೋರು, ಅಂದರೆ ಈ ಮೈದಾವನ್ನು ನಾವು ಆಹಾರದಲ್ಲಿ ಬಳಸೋದೇ ಇಲ್ಲ ಅನ್ನೋರು, ನೀವು ಒಂದು ಕಪ್ಪು ಚಿರೋಟಿ ರವೆ, ನಾವು ಮುನ್ನೂರೈವತ್ತು ಗ್ರಾಮು ಮೈದಾ ತೊಗೊಂಡ್ವಲ್ಲ, ಅದೇ ಮುನ್ನೂರೈವತ್ತು ಗ್ರಾಮು ಚಿರೋಟಿ ರವೆ ತೊಗೊಂಡು ಎರಡು ಚಮಚದಷ್ಟು ಮೈದಾವನ್ನು ಬಳಸ್ಕೊಂಡು ಒಬ್ಬಟ್ಟನ್ನು ಮಾಡ್ಕೋಬೋದು. ಇದೇ ಥರವಾಗಿ ಕಲಸಿಟ್ಕೊಂಡ್ರೆ ನೀವು ಚಿರೋಟಿ ರವೆನಲ್ಲೇ ಒಬ್ಬಟ್ಟನ್ನು ಮಾಡ್ಕೋಬೋದು. ಅದು ಸಹ ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯದ ದೃಷ್ಟಿಯಿಂದ ಅದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೋಡಿ, ಒಬ್ಬಟ್ಟು ಎಷ್ಟು ಚೆನ್ನಾಗಿ, ಎಷ್ಟು ಅಗಲವಾಗಿ ಆದರೂ ನಾವು ಲಟ್ಟಿಸ್ಕೋಬೋದು, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ನಾವಿಲ್ಲಿ ಚಪಾತಿನ ಯಾವ ರೀತಿ ಲಟ್ಟಿಸ್ತೀವಿ ಅದೇ ರೀತಿಯಾಗಿ ಇಷ್ಟು ದೊಡ್ಡದಾಗಿ ತಟ್ಕೋಬೋದು. ಮೈದಾ ಆಗಿರ್ಬೋದು, ಚಿರೋಟಿ ರವೆ ಆಗಿರ್ಬೋದು, ಹಾಗೆ ಕಣಕ ಹೂರಣನೂ ಅಷ್ಟೇ. ನಾವು ರೆಡಿ ಮಾಡ್ಕೊಳ್ಳುವಾಗ ನೀಟಾಗಿ ಹದವಾಗಿ ರೆಡಿ ಮಾಡಿಕೊಂಡ್ರೆ ಒಬ್ಬಟ್ಟು ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ನಾವು ಒಬ್ಬಟ್ಟು ಮಾಡೋವರಿಗೆ ಖುಷಿ ಆಗ್ತಾಯಿರುತ್ತೆ, ಎಷ್ಟು ಚೆನ್ನಾಗಿ ಒಬ್ಬಟ್ಟು ಬರ್ತಾಯಿದೆ, ಇನ್ನೂ ಮಾಡಬೇಕು ನಾವು ಒಬ್ಬಟ್ಟನ್ನು ಅಂತೇಳಿ. ಇದೇ ಥರ ನಾವು ಕಾಯಿ ಒಬ್ಬಟ್ಟು, ಎಳ್ಳು ಒಬ್ಬಟ್ಟು, ಹಾಗೆ ಶೇಂಗಾ ಒಬ್ಬಟ್ಟು, ತುಂಬ ವೆರೈಟಿಯಾಗಿ ನಾವು ಒಬ್ಬಟ್ಟುಗಳನ್ನು ಮಾಡ್ಬೋದು. ಎಲ್ಲವೂ ಸಹ ಒಂದು ರೀತಿಯಾಗಿ ಡಿಫ್ರೆಂಟ್ ಟೇಸ್ಟ್ ಮತ್ತು ಡಿಫ್ರೆಂಟ್ ಫ್ಲೇವರಲ್ಲಿರುತ್ತೆ. ಅದು ರೆಸಿಪಿನೂ ಸಹ ಒಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಈಗ ಒಬ್ಬಟ್ಟದ್ದು ರೆಸಿಪಿ ಮುಗಿದ ತಕ್ಷಣ ನಾನು ಸಾಂಬಾರು ರೆಸಿಪಿನ ಶೇರ್ ಮಾಡ್ಕೊತೀನಿ, ಅದನ್ನು ಸಹ ಎಲ್ಲೂ ಸ್ಕಿಪ್ ಮಾಡ್ದಲೇ ಆ ವಿಡಿಯೋನ ಸಹ ನೋಡಿ.
ಒಬ್ಬಟ್ಟು ಸಾಂಬಾರನ್ನು ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯಾಗಿ ವಿಭಿನ್ನವಾಗಿ ಮಾಡ್ತಾರೆ. ಆದರೆ ನಮ್ಮ ಕಡೆಯಲ್ಲಿ ಮಾಡುವಂತಹ ಒಬ್ಬಟ್ಟು ಸಾಂಬಾರು ರೆಸಿಪಿಯನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಕಡೆ ಮಾಡುವಂತಹ ಒಬ್ಬಟ್ಟು ಸಾಂಬಾರು ತುಂಬಾ ಸಿಂಪಲ್ಲು, ಹಾಗೆ ಅಷ್ಟೇ ರುಚಿಯಾಗಿರುವಂತಹ ಸಾಂಬಾರು. ಅದಕ್ಕೆ ಕಡಿಮೆ ಸಾಮಗ್ರಿಗಳನ್ನು ಬಳಸಿಕೊಂಡು ಹಾಗೆ ಅಷ್ಟೇ ರುಚಿಯಾಗಿ ಸಹ ಮಾಡ್ಬೋದು. ಈಗ ನಾನು ಒಂದು ಸ್ಟವ್ ಆನ್ ಮಾಡಿಕೊಂಡು ಫ್ರೈಯಿಂಗ್ ಪ್ಯಾನನ್ನು ಬಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಆರರಿಂದ ಏಳು ಅಥವಾ ಏಳರಿಂದ ಎಂಟು ಕಾಳುಮೆಣಸನ್ನು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಮೆಂತ್ಯ, ಹಾಗೆ ಒಂದು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಇಷ್ಟನ್ನು ಹಾಕ್ಕೊಂಡು ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಎಣ್ಣೆ ಏನೂ ಹಾಕೋಬೇಡಿ. ನೀವು ಈ ಚಕ್ಕೆ ಲವಂಗನೂ ಸಹ ಈ ಟೈಮಲ್ಲಿ ಸೇರಿಸ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೋದು. ಇದು ಸ್ವಲ್ಪ ಚಿಟಪಟ ಅಂದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇದು ತಣ್ಣಗಾದಮೇಲೆ ನಾವು ಮಿಕ್ಸಿ ಜಾರಿಗೆ ಸೇರಿಸ್ಕೋಬೇಕಾಗುತ್ತೆ. ಈಗ ತಣ್ಣಗಾಗಿದೆ, ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಇದೇ ಫ್ರೈಯಿಂಗ್ ಪ್ಯಾನಿಗೆ ಒಂದು ಚಮಚದಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಗಡ್ಡೆ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದು, ಹಾಗೆ ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು, ಒಂದು ಇಂಚಷ್ಟು ಶುಂಠಿ. ಈ ಶುಂಠಿ ಹಾಕಿರೋದು ಇಲ್ಲಿ ಮಿಸ್ ಆಗಿದೆ, ಆದರೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಒಂದು ನಾಲ್ಕು ಚಮಚದಷ್ಟು ತೆಂಗಿನಕಾಯಿ ತುರಿಯನ್ನು ಸಹ ಹಾಕ್ಕೊತಾ ಇದ್ದೀನಿ. ನೀವು ಒಣ ಕೊಬ್ಬರಿಯನ್ನು ಬೇಕಾದರೂ ಸೇರಿಸ್ಕೋಬೋದು. ಇಷ್ಟನ್ನು ಫ್ರೈ ಮಾಡ್ಕೊಂಡಾದಮೇಲೆ ಇದು ಸ್ವಲ್ಪ ತಣ್ಣಗಾಗಲಿ, ನಂತರ ನಾವು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ. ಈಗ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಪೌಡ್ರನ್ನು ಮಾಡ್ಕೊತಾ ಇದ್ದೀನಿ. ಈಗ ನಾನು ಫ್ರೈ ಮಾಡ್ಕೊಂಡಿರುವಂತಹ ಈರುಳ್ಳಿ, ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲವನ್ನು ಸಹ ಸೇರಿಸ್ಕೊಂಡು ನಂತರ ಬೇಳೆಕಟ್ಟು ಒಂದೆರಡು ಚಮಚದಷ್ಟು ಬೇಳೆಯನ್ನು ತೆಗೆದುಕೊಂಡಿದ್ದೆ ಬೇಯಿಸಿರುವಂಥದ್ದು, ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಚಮಚದಷ್ಟು ಅಷ್ಟು ಮಸಾಲ ಪುಡಿ, ಹಾಗೆ ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ, ಒಂದು ಎರಡು ಚಮಚದಷ್ಟು ಅಂದರೆ ಒಂದೂವರೆ ಚಮಚದಷ್ಟು ಧನಿಯಾ ಪುಡಿ, ಅರ್ಧ ಚಮಚದಷ್ಟು ಸಾಂಬಾರು ಪುಡಿ, ಹಾಗೆ ಸ್ವಲ್ಪ ಚಿಟಿಕೆ ಅರಿಶಿನ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಇಷ್ಟನ್ನು ಹಾಕ್ಕೊಂಡು ತುಂಬ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಇಷ್ಟು ರುಬ್ಕೊಂಡು ರೆಡಿ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆಯನ್ನು ಬಿಸಿಗಿಟ್ಟು ಅದಕ್ಕೆ ಒಂದು ನಾಲ್ಕು ಚಮಚದಷ್ಟು ಅಡುಗೆ ಎಣ್ಣೆ, ಹಾಗೆ ಅರ್ಧ ಚಮಚದಷ್ಟು ಸಾಸಿವೆ, ಕರಿಬೇವು, ಹಾಗೆ ಏಳರಿಂದ ಎಂಟು ಒಣಮೆಣಸಿನಕಾಯಿ, ಒಂದು ಗಡ್ಡೆ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಎರಡು ಚಿಕ್ಕ ಎರಡು ನಿಮ್ಮ ಟೊಮೊಟೊವನ್ನು ಸಹ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಈ ಒಗ್ಗರಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಆಗೋದಕ್ಕೆ ಈಗ ನಾವು ಒಂದು ಅರ್ಧ ಚಮಚದಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಟೊಮೆಟೊ ಮತ್ತು ಈರುಳ್ಳಿ ಎರಡು ಸಹ ಬೇಗ ಮೆತ್ತಗಾಗಲಿ ಅನ್ನೋ ಕಾರಣಕ್ಕೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀವಿ. ನೀವು ಆಮೇಲೆ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೋದು.
ಇದು ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಈ ಮಸಾಲವನ್ನು, ಅಂದರೆ ನಾವೇನು ಫ್ರೈ ಮಾಡಿಟ್ಕೊಂಡಿದ್ನೆಲ್ಲ ಮಿಕ್ಸಿ ಮಾಡ್ಕೊಂಡ್ವಲ್ಲ, ಆ ಮಸಾಲವನ್ನು ಈ ಪಾತ್ರೆಯಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಿಕ್ಸಿ ಜಾರಲ್ಲಿರುವಂತಹ ಯಾವುದೇ ಮಸಾಲವನ್ನು ವೇಸ್ಟ್ ಮಾಡಬೇಡಿ. ಏಕೆ ಅಂತಂದರೆ ನಾವು ಎಷ್ಟು ಅಳತೆಗೆ ಬೇಕೋ ಅಷ್ಟೇ ಅಳತೆಯಲ್ಲಿ ಮಾಡಿರುವಂತಹ ಮಸಾಲಗಳು, ಹಾಗಾಗಿ ಯಾವುದನ್ನು ಸಹ ವೇಸ್ಟ್ ಮಾಡೋದು ಬೇಡ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸಿ ಜಾರಿಗೆ ನೀಟಾಗಿ ಮಸಾಲವನ್ನು ತಕ್ಕೊಂಡು ಈ ಪಾತ್ರೆ ಒಳಗಡೆ ಹಾಕೋಣ. ಇದು ಸ್ವಲ್ಪ ಕುದಿ ಬರಲಿ, ನಂತರ ನಾವು ಈ ಬೇಳೆ ಕಟ್ಟನ್ನು, ಈ ಬೇಳೆಯಿಂದ ಬಸ್ಕೊಂಡಿದ್ವಲ್ವ ನೀರು, ಇದನ್ನು ಸೇರಿಸ್ಕೊಳ್ಳೋಣ ಈ ಪಾತ್ರೆಗೆ. ಇದನ್ನು ಸೇರಿಸ್ಕೊಂಡಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಒಗ್ಗರಣೆಗೆ ಸೇರಿಸ್ಕೋಬೋದು. ಈಗ ಒಂದು ಮುಚ್ಚಳವನ್ನು ಮುಚ್ಚಿಬಿಡೋಣ. ಅಂದರೆ ಮುಕ್ಕಾಲು ಭಾಗದಷ್ಟು ಮುಚ್ಚಳವನ್ನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಕುದಿ ಬರ್ತಾ ಇದೆ. ಇನ್ನೂ ಇದು ನೊರೆ ಸ್ವಲ್ಪ ಬತ್ತಬೇಕು, ಅಲ್ಲಿ ತನಕನೂ ಸಹ ನಾವು ನೀಟಾಗಿ ಕುದಿಸ್ಕೊಳ್ಳೋಣ. ಈ ಒಂದು ಸಾಂಬಾರು ನಮಗೆ ರೈಸ್ಗಷ್ಟೇ ಅಲ್ಲ ಸ್ನೇಹಿತರೆ, ಇಡ್ಲಿಗೂ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಈ ಹೂರ್ಣವನ್ನು, ಒಂದು ಗೋಲಿ ಗಾತ್ರದಷ್ಟು ಹೂರ್ಣವನ್ನು ಸೇರಿಸ್ಕೊತಾ ಇದ್ದೀನಿ. ಈ ಹೂರ್ಣ ಹಾಕೋದ್ರಿಂದ ಸಾಂಬಾರು ತುಂಬಾ ರುಚಿಯಾಗುತ್ತೆ. ನೋಡಿ, ಈಗ ನಾನು ಒಬ್ಬಟ್ಟು ಮತ್ತು ಕಾಯಿ ಹಾಲು, ಹಾಗೆ ಬೀನ್ಸ್ ಪಲ್ಯ ಮತ್ತು ಬಾಳೆಕಾಯಿ ಬಜ್ಜಿ, ಹಪ್ಪಳ, ಹಾಗೆ ಒಬ್ಬಟ್ಟು ಸಾಂಬಾರು, ರೈಸು ಇಷ್ಟು ಸಹ ಒಂದು ಒಂದು ಟ್ರೆಡಿಷ್ನಲ್ ಮೀಲ್ ಅಂತಲೇ ಹೇಳ್ಬೋದು. ಸಾಂಪ್ರದಾಯಿಕವಾಗಿ ಹಬ್ಬಗಳಲ್ಲಿ ಅಥವಾ ಯಾರಾದರೂ ಮನೆಗೆ ಅಪರೂಪವಾಗಿ ಗೆಸ್ಟ್ ಬಂದಾಗ ನಾವು ಮಾಡುವಂತಹ ಒಂದು ಸಾಂಪ್ರದಾಯಿಕ ಒಂದು ಅಡುಗೆ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರುವಂತಹ ಅಡುಗೆ ಸ್ನೇಹಿತರೆ, ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಒಂದು ಸೂಪರಾಗಿರುವಂತಹ ಒಬ್ಬಟ್ಟು. ನೋಡಿ, ಈಗ ರೈಸ್ ಜೊತೆಗೆ ಒಬ್ಬಟ್ಟು ಸಾಂಬಾರು. ಈಗ ಒಬ್ಬಟ್ಟು ಮೇಲೆ ನಾನು ಕಾಯಲನ್ನು ಹಾಕ್ತಾಯಿದ್ದೀನಿ. ಇದು ತೆಂಗಿನಕಾಯಿಯನ್ನು ಮಿಕ್ಸಿ ಮಾಡ್ಕೊಂಡಿರೋದು, ಸ್ವಲ್ಪ ಏಲಕ್ಕಿ ಮತ್ತು ಒಣಶುಂಠಿಯನ್ನು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಂಡಿರೋದು, ಹಾಗೆ ತುಪ್ಪ. ಹಪ್ಪಳಗಳು, ಹಪ್ಪಳದ ರೆಸಿಪಿಯನ್ನು ಶೇರ್ ಮಾಡಿದ್ನಲ್ವ ಸ್ನೇಹಿತರೆ, ಅದೇ ಹಪ್ಪಳಗಳು ಇವು.
ಇದೊಂದು ಸಾಂಪ್ರದಾಯಿಕವಾದಂತಹ ಅಡುಗೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.